ಅಮ್ಮ, ಈ ನಿನ್ನೆ ಒಂದು ವೈಯಾಲಿಕಾವಲಲ್ಲಿ ಒಂದು ಕೇಸು ಇದು ಆಗಿದೆ. ಏನಪ್ಪಾ ಅಂದ್ರೆ, ಹುಡುಗ ಏನ್ ಮಾಡಿದಾನೆ, ಒಂದು ಹುಡುಗಿನ ಕಟ್ ಮಾಡಿ 30 ಪೀಸ್ ಮಾಡ್ಬಿಟ್ಟು ಫ್ರಿಜ್ ಅಲ್ಲಿ ಇಟ್ಬಿಟ್ಟು ಹೋಗಿದ್ದಾನೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಹೇಳ್ತೀರಾ ಅಂತ?
ಇದ್ರ ಬಗ್ಗೆ ಅಂದ್ರೆ, ಆ ಹುಡುಗಿ ತಪ್ಪು ಮಾಡಿದ್ದಲ್ಲ, ಅವಳು ಅನುಭವಿಸ್ತಾಳೆ ಅಷ್ಟೇ. ತಪ್ಪು ಮಾಡೋ ಹೆಣ್ಮಕ್ಳು, ಪ್ರತಿಯೊಂದು ಹೆಣ್ಮಕ್ಳಿಗೆ ಇದು ಎಚ್ಚರಿಕೆ. ಯಾಕಂದ್ರೆ ಸೇಫ್ಟಿ ತಾಯಿ ತಂದೆ, ನೆಕ್ಸ್ಟು ಅಣ್ಣ ತಮ್ಮ, ಅದು ಬಿಟ್ಟರೆ ಗಂಡ. ಗಂಡ ಅಣ್ಣ ತಮ್ಮ ಎಲ್ಲ ದೂರ ಹಾಕೊಂಡು ನಾನೇ ಒಂಟಿಯಾಗಿ ಬದುಕ್ತೀನಿ ಅನ್ನೋ ಹೆಣ್ಮಕ್ಳಿಗೆಲ್ಲ ಪಾಠ ಇದು. ಮಾಡಬಾರ್ದು ಇನ್ನೊಂದ್ಸತಿ. ಅವನಿಗೂ ಶಿಕ್ಷೆ ಕೊಡಬೇಕು. ಅವನೇನು ಇದು ಅಂತಲ್ಲ, ಅವನಿಗೂ ಮೈನ್ ಶಿಕ್ಷೆ ಕೊಡ್ಬೇಕು. ಅವ್ರ ಅಕ್ಕ ತಂಗಿರ ಆ ಥರ ಮಾಡಿದ್ರೆ, ಪೀಸ್ ಪೀಸ್ ಮಾಡಿದ್ರೆ ಬಿಡ್ಬೋದಾಗಿತ್ತ? ಅವನಿಗೂ ಶಿಕ್ಷೆ ಕೊಡಿ. ಈ ಹೆಣ್ಮಕ್ಳು ಒಂಟಿಯಾಗಿ ಬದುಕ್ತೀನಿ ಅಂತ ನೋಡು, ಅವ್ರಿಗೆಲ್ಲ ಮೈನ್ ಇದು ಬೇಕು. ಇದು ಬೇಕಾದ್ರೆ ಹಾಕಿ ನೋಡಿಸಿ. ಹೆಣ್ಮಕ್ಳು ಒಂಟಿಯಾಗಿ ನಾನು ಬದುಕ್ತೀನಿ, ನಾನು ಜೀವನ ಮಾಡ್ತೀನಿ ಅನ್ನೋರ್ಗೆಲ್ಲ ಇದೊಂದು ಪಾಠ. ಸೇಫ್ಟಿ ಅಪ್ಪ ಅಮ್ಮ, ಇಲ್ಲಾಂದ್ರೆ ಅಣ್ಣ ತಮ್ಮ, ಇಲ್ಲಾಂದ್ರೆ ಗಂಡ, ಯಾರು ಬೇಡ ಅಂತ. ಇವಾಗ ಎಷ್ಟೋ ಹೆಣ್ಮಕ್ಳು ನಾನು ಒಂಟಿಯಾಗಿ ಬದುಕ್ತೀನಿ, ಒಂಟಿಯಾಗಿ ಬದುಕ್ತೀನಿ ಅಂತ ಹೋಗಿ ಹೋಗಿ ಎಷ್ಟೋ ನೋಡ್ಬಿಟ್ಟಿದ್ವಿ ನಾವು ನ್ಯೂಸು. ಅದಕ್ಕೆ ಸೇಫ್ಟಿಯಾಗಿರಿ ಹೆಣ್ಮಕ್ಳು, ಯಾರನ್ನೂ ನಂಬಕ್ ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನಂದು ಅಷ್ಟೇನಪ್ಪ.
Thank you ಅಮ್ಮ.
ಸರಿ.
ಸರ್, ಈಗ ನಿನ್ನೆ ಒಂದು ಕೇಸು ಇದು ಆಯ್ತು. ಏನಪ್ಪಾ ಅಂದ್ರೆ, ವೈಲಿ ಕಾವಲಲ್ಲಿ ಕೊಲೆ ಮಾಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು 30 ಕಟ್ ಕಟ್ ಮಾಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ರು. ಈ ತರ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಜನಗಳಿಗೆ ಏನು ಇಷ್ಟಪಡಲ್ಲ, ಆದರೆ ಈ ಥರ ಮಾಡೋವನ್ಗೆ ಆ ಥರನೇ ರೋಡ್ನಲ್ಲಿ ಕರ್ಕೊಂಡು ಬಂದು ನಾವು 30 ಪೀಸ್ ಮಾಡಿದ್ದಾನೆ, 60 ಪೀಸ್ ಮಾಡಿದ್ರೆ ನೆಕ್ಸ್ಟು ಯಾರೂ ಮಾಡಲ್ಲ ಆ ಥರ. ಅದು ಸರ್ಕಾರ ಹೇಳ್ಬಿಟ್ಟು ಬಿಡಬೇಕು ಈ ಥರ ಮಾಡಿ ಅಂತ ಅಷ್ಟೇ. ಇಲ್ಲ ಅಂದರೆ ಪೊಲೀಸವರು ಒಂದು ಹಾಫ್ ಅನ್ ಅವರು ಪಬ್ಲಿಕ್ ಪ್ಲೇಸ್ನಲ್ಲಿ ಕರ್ಕೊಂಡು ಬಂದು ನೋಡಿ ಈ ಥರ ಮಾಡಿದ್ದಾರೆ, ಏನು ವಿಚಾರಿಸ್ತೀರಾ ವಿಚಾರಿಸ್ಕೊಳ್ಳಿ ಅಂತ ಬಿಟ್ಟರೆ ನಾವು ಎಲ್ಲ ವಿಚಾರಿಸ್ಕೊಂತೀವಿ.
ಏನಕ್ಕಪ್ಪ ಅಂತಂದ್ರೆ, ಈಗ ಆಲ್ರೆಡಿ ಒಂದು ಡೆಲ್ಲಿಯಲ್ಲಿ ಆಗಿ ಇನ್ನೂ ಕೆಲ ವರ್ಷ ಏನೋ ಆಗಕ್ ಬಂತು. ಅದಾದ ತಕ್ಷಣ ಮತ್ತೆ ಇದೇ ತರ ಆಗಿದ್ದಾರೆ. ಅಂದ್ರೆ ಈಗ ಬೆಂಗಳೂರಲ್ಲಿ, ನಮ್ಮ ಒಂದು ಬೆಂಗಳೂರಲ್ಲಿ ಈ ತರ ಆಗಿರೋದು ಫಸ್ಟ್ ಟೈಮು. ಅಂದ್ರೆ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅಂತೀರಾ ಅಥವಾ ಹೇಗೆ ಅಂತೀರಾ?
ಸೇಫ್ಟಿ ಇಲ್ಲ ಸರ್, ಇವಾಗ ಈ ಸದ್ಯದಲ್ಲಿ ಸೇಫ್ಟಿ ಇಲ್ಲ ಬೆಂಗಳೂರಿನಲ್ಲಿ ಅಷ್ಟೇ.
ಅಷ್ಟೇ ಅಂತೀರಾ?
ಅಷ್ಟೇ sir.
Thank you sir.